ಸೇರಿನಿಂದ ಅಳಿತೀರಿ. ಇಷ್ಟು ಸೇರ್ ಜ್ವಾಳದಾವ, ಇಷ್ಟು ಸೇರ್ ಗೋಧಿ ಅದಾವ ಅಂತ ತಿಳ್ಕೊಂಡ ಗೋಧಿಯನ್ನ ಮೊದಲಾದವುಗಳನ್ನ ಸೇರಿನಿಂದ ಅಳಿತೀರಿ. ಅಂಗಡಿಗೆ ಹೋದ್ರಿ ಅಂತಂದ್ರ ಸಕ್ಕರೆ ಕೇಳ್ತೀರಿ. ಅವ ಸಕ್ಕರೆಯನ್ನ ಎದರಿಂದ ಅಳಿತಾನ ಅಂತಂದ್ರ ಕೆಜಿ ಲೆಕ್ಕದೊಳಗ ಅಳಿತಾನ. 1 ಕೆಜಿ, 2 ಕೆಜಿ, 3 ಕೆಜಿ, ಕೆಜಿ ಲೆಕ್ಕದೊಳಗ ಅಳಿತಾನ. ಮಣಿಯೊಳಗ ಕಾಳುಗಳನ್ನ ಸೇರಿಲೆ ಅಳಿತೀರಿ, ಅಂಗಡಿಯೊಳಗ ಕೆಜಿಲೆ ಅಳಿತೀರಿ. ಇಲ್ಲಿಂದ ದೇವ್ರ ಹಿಪ್ಪರಗಿ ಎಷ್ಟು ಕಿಲೋಮೀಟರ್ ಅದ ರೀ? 13 ಕಿಲೋಮೀಟರ್ ಅದ. ಈ ರೋಡನ್ನ ಕಿಲೋಮೀಟರ್ದಿಂದ ಅಳಿತೀರಿ. ಈ ಎಲ್ಲವನ್ನ ಅಳೆಯತಕ್ಕಂತ ಮನುಷ್ಯನನ್ನ ಎದರಿಂದ ಅಳಿತೀರಿ? ನೀವೆಲ್ಲ ಕಾಳು ಕಡಿಗಳನ್ನ ಸೇರದಿಂದ ಅಳಿತೀರಿ, ಕೆಜಿದಿಂದ ಅಳಿತೀರಿ, ಕಿಲೋಮೀಟರ್ದಿಂದ ಅಳಿತಾನ ಮನುಷ್ಯ. ಇವೆಲ್ಲವನ್ನ ಅಳಿಯತಕ್ಕಂತ ಮನುಷ್ಯನನ್ನ ಎದರ ಮೇಲೆ ಅಳಿತೀರಿ, ಎದರಿಂದ ಅಳಿತೀರಿ ಅವನ್ನ? ನಿಮ್ಗೆ ಗೊತ್ತಾಗುತ್ತದೋ ಇಲ್ಲೋ ಗೊತ್ತಿಲ್ಲ. ಮನುಷ್ಯರನ್ನ ಎದರಿಂದ ಅಳಿತಾರಂತಂದ್ರ ಅವರ ಗುಣಗಳ ಮ್ಯಾಗಿಂದ ಅವ್ರನ್ನ ಅಳಿತಾರ. ಅವನ ಯೋಗ್ಯತೆ, ಅವನ ಗುಣ ಹೆಂಗದ ಪರೀಕ್ಷಾ ಮಾಡ್ತೀವಿ ನಾವು ಮನುಷ್ಯನನ್ನ. ಎದರ ಮ್ಯಾಗ ಪರೀಕ್ಷಾ ಮಾಡ್ತೀವಿ ಅಂತಂದ್ರ ಅವನ ಗುಣದ ಮ್ಯಾಗ ಅವ ಹೆಂಗದ ಅನ್ನೋದು ಪರೀಕ್ಷಾ ಮಾಡ್ತೀವಿ. ಈಗ ನಿಮ್ಮ ಮನ್ಯಾಗ ಬಂಗಾರ ಅದಲ್ರಿ, ಬಂಗಾರ. ಆ ಬಂಗಾರ ತಗೊಂಡು ಪತ್ತಾರ ತೆಕ್ ಹೋದ್ರಿ ಅಂತಂದ್ರ ಅವ ಪತ್ತಾರ ಅದನ್ನ ಪರೀಕ್ಷಾ ಮಾಡ್ತಾನ. ಬಂಗಾರ ಹೆಂಗ ಪರೀಕ್ಷಾ ಮಾಡ್ತಾನ್ರಿ? ಏನ್ ಹೋದ ಕೂಡ್ಲೆ ಇದು ಬಂಗಾರ ಅದ ರೀ, ಇದನ್ನ ತಗೋರಿ ಅಂತ ಕೂಡ್ಲೆ ಸುಮ್ಮ ತಗೊಂಡು ಪೆಟ್ಟಿಗ್ಯಾಗ ಹಾಕೊಂಡು ರೊಕ್ಕ ಕೊಟ್ಟು ಬಿಡ್ತಾನೇನ್ರಿ ಅವ? ಇಲ್ಲ. ಅವೇನ್ ಮಾಡ್ತಾನಂದ್ರ ನೀವು ತಂದದ್ದು ಮೊದಲು ಬಂಗಾರ ಹೌದು ಅಲ್ಲೋ ಅನ್ನೋದನ್ನ ಚೆಕ್ ಮಾಡ್ತಾನ. ಇದು ಬಂಗಾರ ಅದನೋ ಅಥವಾ ಏನ್ ಡೂಪ್ಲಿಕೇಟ್ ಅದ ಅನ್ನೋದು ಚೆಕ್ ಮಾಡ್ತಾನವ. ಹೆಂಗ್ ಚೆಕ್ ಮಾಡ್ತಾನಂತಂದ್ರ, ಯಥಾ ಚತುರ್ಭಿಹಿ ಪರೀಕ್ಷತಿ ಕಣಕಂ. ನೋಡ್ರಿ, ಯಥಾ ಚತುರ್ಭಿಹಿ ಪರೀಕ್ಷತಿ ಕಣಕಂ. ಕಣಕ ಅಂದ್ರೆ ಬಂಗಾರ. ಬಂಗಾರವನ್ನ ಪತ್ತಾರ 4 ರೀತಿ ಪರೀಕ್ಷಾ ಮಾಡ್ತಾನಂತ. 4 ಪ್ರಕಾರದಿಂದ ಅದನ್ನು ಪರೀಕ್ಷಾ ಮಾಡ್ತಾನ, ಬಂಗಾರ ಹೌದು ಅಲ್ಲೋ ಅನ್ನ. 4 ರೀತಿ ಯಾವುದು ಅಂತಂದ್ರ, ತಾಪ ತಾಡನ ಛೇದನ, ನಾಲ್ಕು ರೀತಿ. ಯಥಾ ಚತುರ್ಭಿಃ ಪರೀಕ್ಷತಿ ಕನಕಂ ಛೇದನ ತಾಪ ತಾಡನ ಅಂದ್ರೇನು? ಮೊದಲು ಬಂಗಾರ ಏನ್ ಮಾಡ್ತಾನಂತಂದ್ರ ನಿಗರ್ಷಣೇನ, ಆ ಒಂದು ವರ್ಗಲ್ ಇರ್ತದ್ರಿ, ಆ ವರ್ಗಲ್ ಹಾಕಿ ತಿಕ್ಕತಾನಂತ ಬಂಗಾರ. ಮೊದಲು ನೀವು ಹಾದ ಕೊಟ್ಟ ಕೂಡಲೇ ಇದು ಬಂಗಾರ ಹೌದು ಅಲ್ಲೋ ಅಣ್ಣಾಕ ಮೊದಲು ಏನ್ ಮಾಡ್ತಾನಂದ್ರ ವರ್ಗಲ್ಲಿ ತಿಕ್ಕತಾನ ಅದನ್ನ. ಅದು ತಿಕ್ಕಿದಾಗ ಅದರ ಒರಿಜಿನಾಲಿಟಿ ಗೊತ್ತಾಗುತ್ತದ, ಅದರ ಒರಿಜಿನಾಲಿಟಿ ಗೊತ್ತಾಗುತ್ತದ. ಎರಡನೇದ್ದೇನಂತಂದ್ರ ಛೇದನ, ಕಡಿದು ತುಂಡು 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 ಮಾಡಿ ನೋಡ್ತಾನ ಬಂಗಾರವ. ಬಂಗಾರ ಖರೀದಿ ಮಾಡುವಾಗ ಅದನ್ನ ಕಡಿತಾನಂತ, ಪೀಸ್ ಪೀಸ್ ಮಾಡ್ತಾನ. ಮೂರನೇದ್ ಏನ್ ಮಾಡ್ತಾನಂದ್ರ ಬೆಂಕಿಯಾಗ ಹಾಕಿ ಅದನ್ನ ಸುಡ್ತಾನ. ಚೆಕ್ ಮಾಡಾಕ, ಪರೀಕ್ಷಾ ಮಾಡಾಕ, ಇದು ಬಂಗಾರ ಹೌದು ಅಲ್ಲೋ ಅನ್ನಕ ಮೂರನೇ ಪರೀಕ್ಷಾ ಏನಂತಂದ್ರ ಬೆಂಕಿಯಾಗ ಹಾಕಿ ಸುಡ್ತಾನ ಅದನ್ನ. ಮತ್ತ ನಾಲ್ಕನೇದ್ ಏನು ಅಂತಂದ್ರ ಒಂದು ಉದ್ದಂದು ಕಂಬಚ್ಚಿಗೆ ಅಂತೇಳಿ ಇರ್ತದ ಅದು, ಅದ್ರೊಳಗ ಹಾಕಿ ಜಗ್ಗತಾನಂತದ. ಈ ನಾಲ್ಕು ಪರೀಕ್ಷೆಯೊಳಗ ಅದು ಬರೋಬರಿ ಇತ್ತು ಅಂತಂದ್ರ ಬಂಗಾರ ಅಂತಾನ, ಅದನ್ನ ತಗೋತಾನ. ಅದ್ರೊಳಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರ ಬಂಗಾರ ತಗೊಳಂಗಿಲ್ಲ. ಹಂಗ ಬಂಗಾರ ಹೆಂಗ ನಾಲ್ಕು ರೀತಿ ಚೆಕ್ ಮಾಡ್ತಾರಲ್ರಿ, ಬಂಗಾರ ಹೆಂಗ ನಾಲ್ಕು ರೀತಿ ಚೆಕ್ ಮಾಡ್ತಾರಲ್ಲ, ಹಂಗ ಮನುಷ್ಯನು ನಾಲ್ಕು ರೀತಿ ಚೆಕ್ ಮಾಡ್ತಾರಂತ, ಪರೀಕ್ಷಾ ಮಾಡ್ತಾರಂತ ಮನುಷ್ಯನು. ಯಥಾ ಚತುರ್ಭಿಃ ಪರೀಕ್ಷತಿ ಕನಕಂ ತಥಾ ಪರೀಕ್ಷತಿ ಪುರುಷಂ ಚತುರ್ಭಿಃ. ಮನುಷ್ಯನು ನಾಲ್ಕು ರೀತಿ ಚೆಕ್ ಮಾಡ್ತಾರೆ. ಅವು ನಾಲ್ಕು ಯಾವ ಅಂತಂದ್ರ ಶ್ರುತೇನ, ಶೀಲೇನ, ಗುಣೇನ, ಕರ್ಮಣಾಹ. ನೋಡ್ರಿ, ಮನುಷ್ಯನ ಈ ನಾಲ್ಕು ರೀತಿಯಿಂದ ಚೆಕ್ ಮಾಡ್ತಾರಂತ. ಮೊದಲನೇದ್ ಯಾವ್ದಂತಂದ್ರ ಶ್ರುತೇನ, ನೀವು ಮಾತಾಡೋ ಮಾತಿನ ಮ್ಯಾಲ ನಿಮ್ಮನ್ನ ಪರೀಕ್ಷಾ ಮಾಡ್ತಾರಂತ. ಮಾತಾಡೋ ಮಾತಿನ ಮ್ಯಾಲ ಇವ್ರ ಮಾತು ಹೆಂಗದಾವ, ಯಾಕಂದ್ರ ಮಾತು ಎಂತಾವ್ ಬರ್ತಾವಂದ್ರ ಹೃದಯದೊಳಗೆ ಏನ್ ಇರ್ತೈತೆ ಅದ ಬಾಯಾಗ ಬರ್ತದ್ರಿ, ಬ್ಯಾರೆ ಬರಂಗಿಲ್ಲ. ನೀವು ಮನಸ್ಸಿನ್ಯಾಗ ಏನ್ ಇಟ್ಟುಕೊಂಡಿರ್ತೀರಲ್ಲ ಅದ ಭಾವನೆ ಮಾತಿನೊಳಗ ಬರ್ತದ. ನಿನ್ನ ಮಾತು ಸರಿ ಇತ್ತಂದ್ರ ನಿನ್ನ ಮನಸ್ಸು ಸರಿ ಇರ್ತದ, ನಿನ್ನ ಮನಸ್ಸು ಸರಿ ಇತ್ತಂದ್ರ ನಿನ್ನ ಗುಣ ಸರಿ ಇರ್ತದ. ನಿನ್ನ ಗುಣ ಸರಿ ಇತ್ತು ಅಂದ್ರ ನಿನ್ನ ಬುದ್ಧಿ ಸರಿ ಇರ್ತದ. ಅದಕ್ಕ ಮಂದಿ ಏನ್ ಮಾಡ್ತಾರಂದ್ರ ನಮ್ಮನ್ನ ಮಾತಿನ ಮೇಲೂ ಅಳಿತಾರ. ಮಾತು ಹೆಂಗಿರ್ಬೇಕಂದ್ರ ಬಹಳ ಮೃದು ಮಾತಿರ್ಬೇಕು.
ಇನ್ನೊಬ್ಬರ ಮನಸ್ಸಿಗೆ ನೋವಾಗಿರಬಾರದು. ಬಸವಣ್ಣವರಂತಾರಲ್ಲ, ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ. ಬಂದವರಿಗೆ ಆರಾಮದಿರೇನ್ರಿ, ಈಗ ಬಂದ್ರೇನ್ರಿ, ಚಹಾ ಕುಡಿತೀರೇನ್ರಿ ಅಂತ ಬಹಳ ಚಂದ ಮಾತಾಡಿಸಬೇಕು. ನೀವು ಇನ್ನೊಬ್ಬರಿಗೆ ರೀ ಹಾಕಿ ಮಾತಾಡಿಸಿದ್ರಿ, ಅವರು ರೀ ಹಾಕಿ ಮಾತಾಡಿಸ್ತಾರೆ. ಯಾಕ್ರಿ ಅಂದ್ರ ಅವರು ಏನ್ರಿ ಅಂತಾರ, ಯಾಕೋ ಅಂದ್ರ ಏನು ಅಂತಾರು, ಯಾಕಲ್ಲೇ ಅಂದ್ರ ಏನ್ಲೇ ಅಂತಾರ ಅವರು. ನಮ್ಮ ಮಾತು ಹೆಂಗಿರ್ತದ, ರೆಸ್ಪಾನ್ಸ್ನು ಹಂಗೆ ಇರ್ತದ, ರಿಟರ್ನ್ನು ಹಂಗೆ ಇರ್ತದ. ಅದಕ್ಕ ನಾವು ಮೊದಲು ಚಂದ ಮಾತಾಡ್ಬೇಕು. ಒಬ್ಬ ಹಿರಿಯ ಮೂರು ಮಂದಿ ಸ್ವಸ್ಥರನ್ನ ಮಾಡ್ಕೊಂಡಿದ್ದ, ಮಕ್ಕಳಿಗೆ ಮದುವೆ ಮಾಡಿದ್ದಂತ. ಮೂರು ಮಂದಿ ಹೆಂಗ ಅದಾರ ಅಂತ ಚೆಕ್ ಮಾಡ್ಬೇಕಂತ ಹೇಳಿ ಮೂರು ಮಂದಿ ಒಂದೊಂದು ಕೊಡ ತಗೊಂಡ ನೀರಿಗೆ ಹೋಗಿದ್ರು. ಅವ್ರು ಕೊಡ ತುಂಬಿಕೊಂಡು ಬರುವಾಗ ಒಬ್ಬೊಬ್ರು ಒಬ್ಬೊಬ್ರು ಬರಾಕತ್ತಿದ್ರು. ಸೇದು ಬಾವಿ ಇದ್ದುವಾಗ, ಈಗಿನ ಗತೆ ನಳದಾಗೇನು ನೀರು ಹಂಡೆದಾಗ ಬೀಳಂಗಿಲ್ಲ. ಆಗೆಲ್ಲ ದೂರ ಬಾವಿ ಇರ್ತಿದ್ದು, ಬಾವಿಗೆ ಹೋಗಿ ಹಗ್ಗ ತಗೊಂಡು ಸೇದಿ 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 ನೀರ್ ತರ್ಬೇಕು. ಸೇದುದಂದ್ರೆ ಚಿಲ್ಮಿ ಸೇದುದು ಅಲ್ಲ, ಮತ್ತ ನಮ್ಮ ಮಂದಿಗೆ ಈಗಿನವ್ರಿಗೆ ಸೇದುದು ಗೊತ್ತಿರಂಗಿಲ್ರಿ. ಬಾವ್ಯಾಗಿನ ಕೊಡ ಹಗ್ಗದ್ಲೆ ಹಿಂಗ ಜಗ್ಗುದಕ್ಕ ನೀರು ಸೇದುದಂತಾರ ಅದಕ್ಕೆ. ಅವ್ರು ಒಬ್ಬೊಬ್ರ ಒಬ್ಬೊಬ್ಬರ ಬರಾಕತ್ತಿದ್ರು. ಮೊದಲನೇದಕ್ಕಿ ಹಿರಿ ಸೊಸಿ ಬಂದಳು. ಇಲ್ಲಿದ್ದವ್ರು ತಪ್ಪು ತಿಳ್ಕೊಬೇಡ್ರಿ, ಹಿರಿ ಸೊಸಿ, ಸಣ್ಣ ಸೊಸಿ, ನಡ್ಬರ್ಕಿನ ಸೊಸಿ, ಸುಮ್ಮ ನಾವು ಹೇಳಂಗ್ ಹೇಳ್ತಿರ್ತೀವಿ, ನೀವು ಸುಮ್ಮ ಹ್ಞೂ ಅನ್ರಿ. ನಮಗ ಅಂದು ನೋಡು ಸ್ವಾಮಿ ಅತ್ ಹಿಂಗ ಅಂದಿರಿ. ಹಿರಿ ಸೊಸಿ ಬಂದಳು. ಬರಗುಡ್ದ ಮಣಿ ಮಾಲಕ ಮಾವ ಏನ್ ಮಾಡಿದ್ದ ಅಂತಂದ್ರ ಬಾಗಲದೊಳಗ ಅಡ್ಡ ಕಾಲಿಟ್ಕೊಂಡು ಕುಂತಿದ್ದ. ಬಾಗಲದೊಳಗ ಅಡ್ಡ ಕಾಲಿಟ್ಕೊಂಡು ಕುಂತಿದ್ದ. ಹಿರಿ ಸೊಸಿ ಬಂದ್ಲು. ಆಕೆ ಬಂದ್ ಏನಂದ್ಲು ಅಂತಂದ್ರ, ಮಮರ ದಾರ್ಯಾಗ ಯಾಕೆ ಕುಂತೀರಿ, ಪಾದ ತಾಕಿಗೀಕಿತು, ಸ್ವಲ್ಪ ದೂರ ಸರೀರಿ ಅಂದ್ಲ. ಅವ ಅಂದ, ಚಲೋ ಮಾತದಾವ, ಸಂಸ್ಕೃತಿ ಸಂಸ್ಕಾರ ಅದ ಹೆಣ್ಣು ಮಗಳಲ್ಲಿ. ಏನಂದ್ಲಂತಂದ್ರ ಪಾದ ತಾಕಿಗೀಕಿತು, ದೂರ ಸರಿರಿ ಅಂದ್ಲು. ಹೂಣುವ ಅಂತ ತಿಳ್ಕೊಂಡ ಕಾಲ್ ತಕೊಂಡ ಆಕೆ ಒಳಗ ಹೋದ್ಲು. ನಂಬರ್ 2, ಎರಡನೇ ಸೊಸಿ ಬಂದ್ಲು. ಅಕ್ಕಿ ಬಂದು ಗುಡ್ದ ಮತ್ತೆ ಅಡ್ಡ ಕಾಲಿಟ್ಟೇ ಇದ್ದ. ಅಕ್ಕಿ ಏನಂದ್ಲು ಅಂತಂದ್ರ, ಕಾಲು ಬಡದು ಗಿಡದಿತ್ತು, ದೂರ ಸರಿ ಅಂದ್ಲಕ್ಕಿ. ಮೊದಲನೇದ್ದು ಇದು ಎರಡು ಅರ್ಥ ಒಂದೇ. ಪಾದ ತಾಕಿಗಿಕ್ಕಿತ್ತು, ದೂರ ಸರಿರಿ ಅಂದ್ಲಕ್ಕಿ ಮೊದಲನೇದಕ್ಕಿ. ಎರಡನೇದಕ್ಕಿ ಕಾಲು ಬಡದು ಗಿಡದಿತ್ತು, ದೂರ ಸರಿ ಅಂದ್ಲು. ಅವ ಅಂದ, ಇದೊಂದಿಟ್ಟು ಆಸಾಮಿ ಬಿರ್ಸದಪ್ಪ ಅಂದವ.
ಆಯ್ತಂತ ಕಾಲ್ ತೆಗೆದ್ಲು, ಆಕಿ ಒಳಗ್ ಹೋದ್ಲು. ನಂಬರ್ 3 ಮೂರನೇದಕ್ಕೆ ಬಂದ್ಲು ಸಣ್ಣ ಸೊಸಿ. ಆಕಿ ಬರಗುಡ್ದ ಮತ್ತ ಕಾಲ್ ಅಡ್ಡಿಟ್ಕೊಂಡು ನಿಂತಿದ್ದ. ಆಕಿ ಏನಂದ್ಲಂತಂದ್ರ, ವಾದ್ಗಿದ್ದಿನು ದೂರ ಸರಿ ಅಂದ್ಲಕ್ಕಿ. ಮತ್ತೆ ಹೋಗುವಾಗ ಮತ್ತೆ ಕಾಲು ಬಡದ್ರ ಮತ್ತೆ ಒದ್ದಂಗಲ್ಲ, ಅದು ಒದ್ಗಿದ್ದಿನು ದೂರ ಸರಿ ಅಂದ. ಅಂದ್ರ ನಮ್ಮ ಮಾತಿನ ಮ್ಯಾಲ ನಮ್ಮನ್ನ ಅಳಿತಾರ ಜನ. ನಾವ್ ಹೆಂಗ ಮಾತಾಡ್ತೀವಲ್ಲ ಅದರ ಮ್ಯಾಗ ನಮ್ಮನ್ನ ಜನ ಅಳಿತಾರ. ಅದಕ್ಕನ ಶ್ರುತೇನ ಮಾತಿನ ಮೇಲೆ. ಇನ್ನು ಎರಡನೇ ನಂಬರ್ ಏನಂತಂದ್ರ ಸೀಲೇನ, ನಮ್ಮ ಶೀಲದ ಮ್ಯಾಗ ನಮ್ಮನ್ನ ಅಳಿತಾರ. ನಮ್ಮ ಆಚಾರ ಹೆಂಗಿರ್ಬೇಕು, ನಮ್ಮ ಪದ್ಧತಿ ಹೆಂಗಿರ್ಬೇಕು, ನಮ್ಮ ಗೌಪ್ಯತೆ ಹೆಂಗಿರ್ಬೇಕು, ಅದರ ಮ್ಯಾಗು ನಮ್ಮನ್ನ ಅಳಿತಾರ. ಹೆಣ್ಣು ಮಗಳು ಹೊಸದಾಗಿ ಬಂದ ನಂತರ ಆ ಮಣಿಯೊಳಗ ಹೆಂಗದಾಳ, ಬರೇ ನಿನ್ನ ನೋಡೋದ್ರ ಮೇಲೆ ಜನ ಎಲ್ಲ ಗೊತ್ತು ಮಾಡ್ಕೊಂತಾರೆ, ಈಕಿ ಹಿಂಗ ಅದಾಳ, ಈಕಿ ಸ್ವಭಾವ ಹಿಂಗೆ ಅದ ಅಂತ ಎಲ್ಲರೂ ತಿಳ್ಕೊಂಡು ಬಿಡ್ತಾರ. ಅದಕ್ಕ ನಾವು ಒಂದು ಮನಿ ಬಿಟ್ಟು ಬಂದ ಒಂದು ಮನ್ಯಾಗ ಇರ್ತೀವಲ್ಲ ತಾಯಂದಿರ, ಹೆಣ್ಮಕ್ಳು ಬಹಳ ಶಾಂತ ಸ್ವಭಾವದಿಂದ ಇರ್ಬೇಕು, ಬಹಳ ಸಹನೆಯಿಂದ ತಾಳ್ಮೆಯಿಂದ ಇರ್ಬೇಕು. ಅದಕ್ಕ ಹೆಣ್ಣುಮಕ್ಕಳ ಸಲುವಾಗಿ ನಮ್ಮ ಶಾಸ್ತ್ರದೊಳಗೆ ಬರೀತಾರೆ ಏನಂತಂದ್ರ, ಹೆಣ್ಣು ಮಕ್ಕಳು ಬಹಳ ದೊಡ್ಡ ತಾಳ್ಮೆ ಇರ್ತಾರ. ಭೂಮಿ ಎಷ್ಟು ತಾಳ್ಮೆ ಅಂತೆ ಹೆಣ್ಣು ಮಕ್ಕಳು. ಈ ಭೂಮಿ ಮ್ಯಾಗ ನೋಡ್ರಿ ನೀವು, ಏನು ಕಾಲಾನ ಹಾಕೊಂಡ್ ಅಡ್ಡಾಡದ್ರಿ, ಆ ನಂತರ ಬರಿಗಾಲೇ ಅಡ್ಡಾಡಿರಿ, ಇದನ್ನ ತುಳೀರಿ, ಇದ್ರ ಮ್ಯಾಗ ಏನು ಹೊಲಸು ಮಾಡ್ತೀರಿ ಮಾಡ್ರಿ, ಗಟ್ರ ನೀರ ಅದು ಏನು ಒಗದ್ರು ಆ ಭೂಮಿ ಏನೂ ಅನ್ನಂಗಿಲ್ಲ. ನಮ್ಮ ಮ್ಯಾಗ ಯಾಕ ಹೊಲಸು ಮಾಡಾಕತ್ತೀರಿ ಅಂತ ಒಂದು ದಿನಾನು ಕೇಳಂಗಿಲ್ಲ. ಹಂಗ ಹೆಣ್ಮಗಳು ಭೂಮಿ ತಾಯಿಯಷ್ಟು ಸಹನೆಯಿಂದ ಇರ್ತಾಳಂತ. ಕಾರೇಶು ದಾಸಿ, ಕರಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ಶಯನೇಶು ರಂಭ, ಕ್ಷಮಯಾ ದರಿತ್ರಿ ಇತಿ ಷಡ್ಗುಣ ಐಶ್ವರ್ಯ ಭಾರ್ಯ. ಭಾರ್ಯ ಅಂದ್ರ ಹೆಂಡತಿ, ಮನೆಯ ಹೆಣ್ಣು ಮಗಳು. ಆಕಿ ಹೆಂಗ ಇರ್ತಾಳಂದ್ರ ಆಕಿ ಗುಣಗಳನ್ನು ಹೇಳ್ತಾರೆ. ಹೆಣ್ಣು ಮಕ್ಕಳ ಮನ್ಯಾಗ ಹೆಂಗಿರ್ತಾರಂತಂದ್ರ, ಕಾರೇಶು ದಾಸಿ, ಮಣಿಯೊಳಗ ಕೆಲಸ ಮಾಡುವಾಗ ಹೆಂಗ ಮಾಡ್ತೀರಿ ನೀವು ಅಂತಂದ್ರ, ಹೆಂಗ ಮಾಡ್ಬೇಕಂದ್ರ ಆ ಮಣಿಯ ಆಳಾಗಿ ದುಡಿಬೇಕಂತ. ನಾವೆಲ್ಲ ನಾವು ಯಾವ ಮನಿಗೆ ಬಂದಿರ್ತೀವಲ್ಲ ಆ ಮನಿಯೊಳಗ ಆಳಿನ ಆಳಾಗಿ ದುಡಿಬೇಕಂತ. ಅದನ್ನ ಕೊಡ್ತಾನ ಅನ್ನೋ ಕೈ ಮೇಲೆ ಕೈ ಹಾಕಿರ ಅಂದ ಕೂಡಲೇ ಅವ್ರೊಟ್ಟರು ಅಂದ್ರೆ ಎಂತ ಹುಚ್ಚದಿಯೋ ನೀ, ನಮ್ಮನೇನ್ ಕರ್ದಿ, ನೀ ಕರ್ದಿಲ್ಲ, ಸುಮ್ಮ ಪಾಂಡುರಂಗನ್ ಧ್ಯಾನ ಮಾಡಕತ್ತಿ, ನಾವಾಗೆ ಕೊಡಾಕ ಬಂದೀವ್ ನಿನಗ, ಆನಿ ಯಾಕೆ ಮಾಡ್ಬೇಕು, ನಾವಾಗೆ ಕೊಡಾಕ ಬಂದೀವ್ ಅಂದ ಕೂಡಲೇ ನೀವಾಗೆ ಕೊಡಾಕ ಬಂದ್ರು ಒಟ್ಟ ಆನಿ ಮಾಡ್ಬೇಕ ನಮಗ. ಆಯ್ತು ತಗೋ ತುಕಾರಾಮ ಅಂತ ತಿಳ್ಕೊಂಡು ಒಬ್ಬೊಬ್ಬರ ಕೈ ಹಾಕಿ ಕೈ ಮೇಲೆ ಕೈ ಹಾಕಿ ನೀ ಏನ್ ಬೇಡ್ತೇವೆ ಅದನ್ನ ಕೊಡ್ತೀವಿ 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 ಅಂತ ಎಲ್ಲರೂ 8 ಮಂದಿ ಆನಿ ಮಾಡಿದರು. ಆನಿ ಮಾಡಿ, ಹಾ ಬೇಡಪ್ಪ ನಿನಗೇನ್ ಬೇಕು ಬೇಡಪ್ಪ ಅಂತಂದಾಗ ತುಕಾರಾಮ ಬೇಡದ, ಯವ್ವ ನಾ ಏನ್ ಬೇಡ್ತಾನಂದ್ರೆ ಇದೊಮ್ಮೆ ನನ್ನ ಹತ್ತಿರಕ್ಕೆ ಭೇಟಿ ಆಗಾಕ ಬಂದಿರಲ್ಲ ಕೊಡಾಕ, ಇದೊಮ್ಮೆ ಏನು ಬಂದರೆಲ್ಲ ಇನ್ನೊಮ್ಮೆ ನನ್ನ ಕಣ್ಣಿಗೆ ನಾ ಸಾಯುತಕ ನೀವು ಕಾಣಬಾರ್ದು, ಇದ ನನ್ನ ಬೇಡಿಕೆ ನೋಡಂದ ತುಕಾರಾಮ. ಇನ್ನೊಮ್ಮೆ ಏನು ಬೇಕಂತ ನನ್ನ ಹತ್ತಕ್ಕೆ ಬರಂಗಿಲ್ಲ ನೀವು, ನಾ ಅಂತೂ ನಿಮ್ಮನ್ನ ಏನು ಕೇಳಂಗಿಲ್ಲ, ಈಗ ಏನೂ ನನಗೆ ಬೇಕಾಗಿಲ್ಲ, ಇನ್ನೊಮ್ಮೆ ನೀವು ಬರಂಗಿಲ್ಲ ನನ್ನ ಹತ್ತಕ್ಕೆ, ಭೇಟಿ ಆಗಂಗಿಲ್ಲ ನೋಡ್ರಿ ಅಂತದ್ ಬೇಡಿ ತುಕಾರಾಮ. ಮತ್ತ ಮನ್ಯಾಗ ತಿನ್ನಾಕ ಕೂಳಿಲ್ರೆ, ಮತ್ತ ಹುಡುಗರಿಗೆ ಹಾಕೊಳಕ್ ಅರಿವಿಲ್ಲ, ಹೆಂಡತಿಗೆ ಶೀರಿಲ್ಲ, ಏನೂ ಇಲ್ಲ ಕರೆ. ಅವರ ಬಂದಾರ, ಬಂದರು ಏನಂತ ತುಕಾರಾಮ್ ಅಂದ್ರ, ನನ್ನ ಜೀವನದೊಳಗೆ ಇದೇನು ಭೇಟಿಯಾಗಿರಿ, ಇದ ಕೊನೆ, ಮತ್ತ ನನಗೆ ಎಂದೂ ಭೇಟಿ ಆಗಬಾರ್ದಂತ ತಿಳ್ಕೊಂಡು ಸಂತ ತುಕಾರಾಮ ಬೇಡ್ತಾನೆ. ಕಾರಣ ಏನಂತಂದ್ರೆ ಅವನಿಗೆ ಗೊತ್ತದ ಏನಂತಂದ್ರ, ಸಾವುಕಾರ ತಾನು ಬಂತು ಅಂತಂದ್ರೆ ದೇವ್ರ ಮರು ಆಕತ್ತಂತ್ರಿ. ಬಡತನ ಇತ್ತು ಅಂದ್ರ ದೇವ್ರ ನೆನಪಾಗ್ತದಂತ, ಶ್ರೀಮಂತಿಕೆತನ ಬತ್ತು ಅಂದ್ರ, ಯಾಕಂದ್ರೆ ಕೆಲಸದಾಗ ಬೀಜಿ ಆಗಿಬಿಡ್ತೀವ್ರಿ. ರೊಕ್ಕ ಎಣಸುದ್ರಾಗ ಅಲ್ಲಿ ಅಟ್ಟು ಬತ್ತು ಇಲ್ಲಿ ಇಟ್ಟು ಬತ್ತು, ಆ ಹೊಲ್ದಾಗ ಈ ಹೊಲ್ದಾಗ ಸೌಡ ಇರಂಗಿಲ್ಲ ಪರಮಾತ್ಮನ ನೆನೆಸಾಕ ಪೂಜೆ ಮಾಡಾಕ. ಮತ್ತ ಬಡವ್ರಿದ್ರ ಖಾಲಿ ಇರ್ತೀವಿ, ನಿಮ್ಗೆ ಗೊತ್ತಿರ್ಬೇಕು. ಪಾಂಡವರ ಮಹಾಭಾರತದ ಯುದ್ಧ ಮುಗಿದ ನಂತರ ಆ ಧರ್ಮರಾಜಾಗ ಪಟ್ಟಾಧಿಕಾರ ಮಾಡಿ ಎಲ್ಲಾ ಮುಗಿಸಿ ಕೃಷ್ಣ ಪರಮಾತ್ಮ ಹೊಳ್ಳಿ ಹೊಂಟಂತ್ರಿ. ಎಲ್ಲ ಮುಗಿತವ್ರದು, ಕೌರವರೆಲ್ಲ ಸತ್ತರು, ಪಾಂಡವರು ಗೆದ್ರು, ಪಾಂಡವರಿಗೆ ರಾಜ್ಯಾಭಿಷೇಕ ಮಾಡಿ ಎಲ್ಲ ಮುಗಿಸಿ ಕೃಷ್ಣ ಪರಮಾತ್ಮ ಆ ಪಾಂಡವರನ್ನು ಬಿಟ್ಟು ವಾಪಸ್ ಹೋಗುವಾಗ ಕುಂತಿಗೆ ಹಾದ್ಯಾಗ ಕುಂತಿದ್ಲಂತ, ಪಾಂಡವರ ತಾಯಿ ಕುಂತಿ ಹಾದ್ಯಾಗ ಕುಂತಿದ್ಲಂತ. ಕುಂತಾಗ ಕೃಷ್ಣ ಪರಮಾತ್ಮ ಆಕಿಗೆ ಭೇಟಿಯಾಗಿ, ಕುಂತಿ ಇನ್ನು ನಾ ಹೋಗ್ತೀನವ, ಇನ್ನು ನಾ ಎಂದೂ ನಿಮಗೆ ಭೇಟಿ ಆಗಂಗಿಲ್ಲ, ಇದು ಕೊನೆಯ ಭೇಟಿ ನನಗ ನಿನಗ, ಈಗ ಏನ್ ಬೇಡ್ತಿ ಬೇಡವ ನಾ ಕೊಟ್ಟು ಹೋಗ್ತು ನಿನಗಂದಂತವ ಕೃಷ್ಣ ಪರಮಾತ್ಮ. ಇನ್ನು ನಾ ಭೇಟಿ ಆಗಂಗಿಲ್ಲ, ನಿನಗೆ ಏನು ಬೇಕು ಬೇಡು ಕೊಟ್ಟು ಹೋಗೋಣಂತಂದಾಗ ಕುಂತಿ ಬೇಡಿದ್ಲಂತ. ಏನ್ ಬೇಡಿದ್ಲಂತಂದ್ರೆ, ಕೃಷ್ಣ ನಾನು ಸಾಯೂತಕ ನನಗೆ ಬಡತನ ಕೊಡಪ್ಪ ದೇವ್ರ ಅಂತ ಬೇಡಿದ್ಲ. ನನಗೆ ಒಟ್ಟು ಬೇಡ್ಕೊಂಡು ತಿನ್ನುವಂತ ಬಡತನವನ್ನು ಕೊಡು ಅಂತಂದಾಗ ಅವ್ರ 5 ಮಂದಿ ಮಕ್ಕಳಂದ್ರ ನಮ್ಮ ಅವನ್ ತೆಲಿಗಿಲಿ ಕೆಟ್ಟತನ, ಇಟ್ಟು ವರ್ಷ ಬೇಡ್ಕೊಂಡ ಒದ್ದಾಡಿ ಸತ್ತದಿ, ಈಗಟ ರಾಜ್ಯ ಆಗ್ಯದ, ಇನ್ನರ ಆರಾಮ್ ಇರ್ಬೇಕು ಅನ್ಕೂಡ್ದ, ಈಗ ಮತ್ತೆ ಬಡತನ ಬೇಡಕತ್ತಾಳ ಯಾಕ ಅಂತ ಕೇಳಿದಾಗ ಕೃಷ್ಣ ಪರಮಾತ್ಮ ಅಂದಂತ, ಅಲ್ವಾ ಮತ್ತ್ಯಾಕೆ ಬಡತನ ಬೇಡ್ತಿ ಅಂದ ಕೂಡಲೇ, ಕೃಷ್ಣ ನನಗ ರಾಜ್ಯ, ನನಗ ಶ್ರೀಮಂತಿಕೆ, ನನಗ ಐಶ್ವರ್ಯ ಬಂತು ಅಂತಂದ್ರೆ ನಿನ್ನ ನೆನೆಸೋದು ಕಡಿಮೆ ಆಗ್ತದಯ್ಯಪ್ಪ, ನಿನ್ನ ನೆನಪಿನಲ್ಲಿರ್ತಕ್ಕಂಥ ಸುಖ ಏನದಲ್ಲ ಅದು ರಾಜ್ಯದಲ್ಲಿ ಆಸ್ತಿಯಲ್ಲಿ ಸಿಗುವುದಿಲ್ಲಯಪ್ಪ, ನನಗ ಯಾವತ್ತು ನಿನ್ನ ನೆನಪಿದ್ರೆ ಸಾಕಂತ ತಿಳ್ಕೊಂಡು ಕೇಳಿದ್ಲಂತ ಕುಂತಿ. ಕಾರಣ ಏನು ಅಂತಂದ್ರ ಭಗವಂತನ ನಾಮಸ್ಮರಣೆಯೊಳಗ, ಭಗವಂತನ ಧ್ಯಾನದೊಳಗ ಬಹಳ ದೊಡ್ಡ ತೃಪ್ತಿ ಅದ, ಶಾಂತಿ ಅದ, ಸಮಾಧಾನ ಅದ. ಬೇಕಾದ್ರೆ ನೀವು ಒಂದಿಟ್ಟ ಟೆಸ್ಟ್ ಮಾಡಿ ನೋಡ್ರಿ, ಟೆಸ್ಟ್ ಮಾಡಿ ನೋಡ್ರಿ. ಯಾರೂ ಇಲ್ಲದಾಗ ಅಥವಾ ಯಾರು ಬೇಕಾದವ್ರು ಇರ್ಲಿ, ಮನ್ಯಾಗ ದೇವ್ರ ಮಣಿ ಅಂತ ಇರ್ತಾವಲ್ಲ, ಒಂದೊಂದು ಕೋಲೆ ಇರ್ತಾವಲ್ಲ, ಆ ಕೋಲ್ಯಾಗ ಒಳಗೆ ಹೋಗಿ ಬಾಗಲ ಹಿಕ್ಕೋರಿ. ದೇವ್ರ ಮನ್ಯಾಗ ಜಗಲಿ ಇರ್ತದಲ್ಲ, ಜಗಲಿ ಮುಂದ ಹಿಂಗೆ ಕಣ್ಣು ಮುಚ್ಕೊಂಡು ಕುಂಡ್ರಿ ಒಂದು 5 ನಿಮಿಷ.
ತಲೆಯಾಗ ಏನೂ ಬರಬಾರ್ದು. ಗಂಡ, ಹೆಂಡತಿ, ಮಕ್ಕಳು, ಹೊಲ, ರೊಕ್ಕ, ರೂಪಾಯಿ, ಆಸ್ತಿ ಅಂತ ಎಲ್ಲ ಮರೀರಿ. ಗಂಡನ ಮರ್ತು ಬಿಡ್, ಮತ್ತೆ ಪೂರ ಮರ್ತೀರಿ. ಪೂರ ಮರಿದಲ್ಲ, ಸುಮ್ಮ ಆಗ ಧ್ಯಾನ ಮಾಡುವಾಗಟ್ಟು ಮರ್ತು ಬಿಡ್ರಿ. ಎಲ್ಲ ಆಸ್ತಿ ಅಂತಸ್ತ ಎಲ್ಲ ಮರೆತು ಅವನ್ ಧ್ಯಾನದೊಳಗೆ ಕುಂಡ್ರಿ. ಎಷ್ಟು ಸುಖ ಅದ ರೀ, ಎಷ್ಟು ಶಾಂತಿ ಅದ, ಎಷ್ಟು ನೆಮ್ಮದಿ ಅದ. ಅದು ಈ ಶರೀರಕ್ಕೆ ಟಾನಿಕ್ ಇದ್ದಂಗೆ, ಅದು ಔಷಧಿ ಇದ್ದಂಗೆ. ಅದು ಪ್ರಾರ್ಥನೆ ಅನ್ನೋದು ದಿವಸದೊಳಗೆ ಒಂದು ತೊಡೆ ಟೈಮರ ಮಾಡ್ಬೇಕು. ಈ ಶರೀರಕ್ಕೆ ಆರೋಗ್ಯ ಇರ್ತದ. ಆನಂತರ ಪಂಚಾಕ್ಷರಿ ಮಂತ್ರವನ್ನ ನಾವು ಯಾವತ್ತೂ ಅನ್ಬೇಕು, ಅದರಿಂದ ಆರೋಗ್ಯ ಇರ್ತದ. ಆ ರೀತಿಯೊಳಗ ಸಂತ ತುಕಾರಾಮರು ಪಾಂಡುರಂಗನ ಧ್ಯಾನವನ್ನ ಎಷ್ಟು ಮಾಡ್ತಾರೆ.